ವಿಡಿಯೋದಲ್ಲಿ ನೋಡ್ಬೋದು, ಅಲ್ಲಿ ಮನೆ ಕಾಣ್ತಿದೆಯಲ್ಲ, ಸೊ ಅದು ನಮ್ಮದು ಮೊದಲನೇ ಲೇಔಟ್.
ಹಾಂ,
ಅದ್ರ ಪಕ್ಕದ್ದೇ ಇನ್ನೊಂದು ಲೇಔಟು, ಅದ್ರ ಇದು ನಾಲ್ಕನೇ ಲೇಔಟ್. ಟೋಟಲ್ 130 ಸೈಟ್ ಇದೆ. ಟೋಟಲ್ ಎಲ್ಲ 30-40 ಸೈಟ್ಗಳೇ ಸರ್. ಇವಾಗ ಎಷ್ಟೊಂದು ಜನ ಕಡಿಮೆಗೆ ಸೈಟ್ ಸಿಗುತ್ತೆ ಅಂತ ಎಲ್ಲೆಲ್ಲೋ ತಗೊಂಡೋಗಿ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ. ಅವ್ರ ಮಕ್ಕಳು ಮರಿ ಮಕ್ಕಳು ಕಾಲಕ್ಕೂ ಅದು ಡೆವಲಪ್ಮೆಂಟ್ ಆಗಿರಲ್ಲ. ಇಲ್ಲಿ ಬಂದು ನಮ್ಮ ಲೇಔಟಲ್ಲಿ ಇನ್ವೆಸ್ಟ್ಮೆಂಟ್ ಅಂತ ಮಾಡಿ ನಿಮಗೆ ನಾಳೆನೇ ಮನೆ ಕಟ್ಬೋದು. ಮೇಜರ್ ಆಗಿ ಡಾಕ್ಯುಮೆಂಟ್ ಬಂದು 1960ರಿಂದ ಟಿಲ್ 2023ವರೆಗೂ ಏನೇನು ಡಾಕ್ಯುಮೆಂಟ್ ಬೇಕು ಅದೆಲ್ಲ ಸಿಗುತ್ತೆ. ಒಂದು ಚಿನ್ನದ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದ್ರು ಕೂಡ ಸೊ ಇಷ್ಟು ಹೈಕ್ ಆಗಕ್ಕೆ ಸಾಧ್ಯನೇ ಇಲ್ಲ. Middle class, lower middle class ಜನಕ್ಕೆ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ನಾನು ಕಡಿಮೆ ಲಾಭಕ್ಕೆ ಕೊಡ್ತಾ ಇದ್ದೀನಿ ಸರ್.
ಎಸ್, ಹೇಮಂತ್ ಅವ್ರಿಗೆ ನಮಸ್ಕಾರ and congratulations, because last ಟೈಮನ್ನು ಕೂಡ ದೊಡ್ಡಾಲದ ಮರದ ಹತ್ರನೇ ಒಂದು ಪ್ರಾಜೆಕ್ಟ್ನ ಮಾಡಿದ್ರಿ, ಅಲ್ಲಿ ಕಂಪ್ಲೀಟ್ ಆಗಿದೆ ಆ್ಯಂಡ್ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಆದ ನಂತರ ಮತ್ತೆ ದೊಡ್ಡಾಲದ ಮರ ಇದೇ ಲೊಕೇಶನ್ ಯಾಕೆ?
ಆಯ್ತು sir, thank you sir. ಹೌದು ಹೌದು ಸರ್, ಮೇಜರು ಬಂದು ಜನ ಕೇಳ್ತಿದ್ದಾರೆ ಡಿಮ್ಯಾಂಡು ಒಂದು, ಮತ್ತು ಇನ್ನೊಂದು ರೆಸಿಡೆನ್ಷಿಯಲ್ DC conversion ಕೊಡ್ತಾ ಇದ್ದೀವಿ.
ಹಾಂ,
ಆಮೇಲೆ ಜಾಗಗಳು ಜೆನ್ಯೂನ್ ಆಗಿದೆ, ಪೇಪರ್ಸ್ ಕ್ಲಿಯರ್ ಆಗಿದೆ. ಒಂದು ಅಲ್ಲಿ ಮಾಡಿದಾಗ 2 ಎಕರೆ ಇತ್ತು, ಇಲ್ಲಿ 6 ಎಕರೆ ಮಾಡಿದ್ದೀವಿ.
Okay okay, and location sir?
because of demand ಜಾಸ್ತಿ ಇದೆ, ಅದಕ್ಕೋಸ್ಕರ. Exact ಬಂದು ಸರ್ ದೊಡ್ಡಾಲ್ಮರದಿಂದ walkable distance sir. Mysuru Bangalore highway, Rajarajeshwari engineering dental ಕಾಲೇಜಿಂದ ಒಂದು 15 ನಿಮಿಷಕ್ಕೆ ನೀವು ಲೇಔಟ್ ಹತ್ರ ಬರ್ಬೋದು. ಈ ಕಡೆ ಮಾಗಡಿ ರೋಡು ತವರೆಕೆರೆಯಿಂದನೂ ಬರ್ಬೋದು. ಈ ಕಡೆ ಬಿಡದಿ ರಾಮನಗರ ಕನೆಕ್ಟಿವಿಟಿ ಸೆಂಟ್ರ್ ಪಾಯಿಂಟ್ ಇದೆ. ತುಂಬ ಅಟ್ರಾಕ್ಟಿವ್ ಪ್ಲೇಸು. ನಿಮಗೆ ಡೆವಲಪ್ಮೆಂಟ್ ಆದಮೇಲೆ ಇನ್ನೂ ಸಖತ್ತಾಗಿ ಕಾಣುತ್ತೆ ಲೇಔಟ್ ಇದು. ಟೋಟಲ್ 6 ಎಕರೆ ಅಂದರೆ ಒಂದು ಪಾರ್ಕು ಕೂಡ ಬರ್ತಾ ಇದೆ. ಮನೆ ವೀಡಿಯೋದಲ್ಲಿ ನೋಡ್ಬೋದು, ಅಲ್ಲಿ ಮನೆ ಕಾಣ್ತಿದೆಯಲ್ಲ, ಸೊ ಅದು ನಮ್ಮದು ಮೊದಲನೇ ಲೇಔಟು.
ಹಾಂ, ಓಕೆ
ಅದ್ರ ಪಕ್ಕದ್ದೇ ಇನ್ನೊಂದು ಲೇಔಟು, ಅದ್ರ ಪಕ್ಕದ ಮೂರನೇ ಲೇಔಟು, ಅದ್ರ ಇದು ನಾಲ್ಕನೇ ಲೇಔಟು ಇದೇ ಪರ್ಟಿಕ್ಯುಲರ್ ಲೊಕೇಶನಲ್ಲಿ. ಸರ್, ಕಡಿಮೆಗೆ ಬಜೆಟ್ಗಳಿಗೆ ಸೈಟ್ಗಳನ್ನ ತಗೊಳ್ಳೋಕ್ಕೆ ಸ್ವಲ್ಪ ಜನಗಳು ಇಷ್ಟಪಡ್ತಾರೆ.
ಓಕೆ,
ಸೊ ಎಲ್ಲೋ ಒಂದು ಕಡೆ ಕಡಿಮೆಗೆ ತಗೊಂಬಿಟ್ಟು ನಾಳೆ ದಿನ 10 ವರ್ಷ 15 ವರ್ಷ ಆದರೂ ಡೆವಲಪ್ಮೆಂಟ್ ಆಗಿರಲ್ಲ.
ಎಸ್
ಸೊ ಕಣ್ಮುಂದೆ ಕಾಣುತ್ತೆ ಅವ್ರಿಗೆ. ಸೊ ಏನಂದರೆ ಒಂದು ಒಳ್ಳೆ ಲೊಕೇಶನಲ್ಲಿ ತಗೊಳ್ಳಿ, ಸೊ ಎಕನಾಮಿಕ್ ಪ್ರೈಸಲ್ಲಿ ಇದ್ರೂ ಪರವಾಗಿಲ್ಲ.
S.
So ಕಣ್ಮುಂದೆ ನಿಮಗೆ ಡೆವಲಪ್ಮೆಂಟ್ ಕಾಣಬೇಕು. ಅದನ್ನು ನಾವು ಪರ್ವ ಡೆವಲಪರ್ಸ್ ಕಡೆಯಿಂದ ನಾವು ಎಕ್ಸಾಂಪಲ್ನ ಸೆಟ್ ಮಾಡಿದ್ದೀವಿ ಸರ್. ನಮ್ಮ ಲೇಔಟ್ ಬಂದ್ಬಿಟ್ಟು ಕೆಂಗೇರಿ ಮೆಟ್ರೋ ಸ್ಟೇಷನಿಂದ ತುಂಬ ನಿಯರ್ ಆಗುತ್ತೆ. ಕೆಂಗೇರಿ ಮೆಟ್ರೋ ಸ್ಟೇಷನಿಂದ next stop Challaghatta metro station ಬರ್ತಿದೆ. ಸೊ ಅಲ್ಲಿಗೂ ತುಂಬ ನಿಯರ್ ಆಗುತ್ತೆ.
ಟೋಟಲಾಗಿ ಎಷ್ಟು ಸೈಟ್ಗಳಿದೆ ನಾವು ನಂಬರಿಂಗ್ಸ್ನ ನೋಡ್ಬೋದು ಎಲ್ಲ ಸೈಟಲ್ಲೂ ಕೂಡ.
ಎಲ್ಲ ನಂಬರಿಂಗ್ ಹಾಕಿದ್ದೀವಿ.
ಸೊ 125, 126, 130 ಸೈಟ್ಸ್ಗಳು ಇದೆ ಅನಿಸುತ್ತೆ.
130 ಸೈಟ್ಗಳಿದೆ.
ಓಕೆ
ಆಲ್ಮೋಸ್ಟ್ ಒಂದು 70% ಡೆವಲಪ್ಮೆಂಟ್ ಮುಗಿಸ್ಬಿಟ್ಟಿದ್ದೀವಿ. ಎಲ್ಲ 30-40ನೇ ಮಾಡಿದ್ದೀವಿ. UGD ಎಲ್ಲ ಕಂಪ್ಲೀಟ್ ಆಗಿದೆ.
ಓಕೆ,
ಸೊ ಪಿಟ್ಟು ಚೇಂಬರ್ ಎಲ್ಲ ಕೊಟ್ಟಿದ್ದೀವಿ. ಒಂದೊಂದು ರೋಡ್ಗೆ ನೀವು ನೋಡ್ಬೋದು, ಚೇಂಬರ್ಸ್ ಎಲ್ಲ ಕೊಟ್ಟಿದ್ದೀವಿ.
ಹೌದು. ಸೊ ಅಲ್ಲೆಲ್ಲ ಚೇಂಬರ್ಸ್ಗಳನ್ನ ನಾವು ನೋಡ್ಬೋದು.
UGD ಎಲ್ಲ ಕಂಪ್ಲೀಟ್ ಆಗಿದೆ. ಸೊ ವಾಟ್ರು ಸೋರ್ಸು ಕನೆಕ್ಟಿವಿಟಿ ಕೊಟ್ಟಿದ್ದೀವಿ.
ಓಕೆ, ಹಾಂ,
ಬೋರ್ ಕೊಟ್ಟಿದ್ದೀವಿ. ಇಲ್ಲಿ ಒಂದು 2 ಬೋರ್ ಕೊಟ್ಟಿದ್ದೀವಿ. ಎಂಟರ್ ಲೇಔಟ್ ಸರ್ವೆ ಆಗುತ್ತೆ. ಆಲ್ಮೋಸ್ಟ್ ಇಲ್ಲಿ ಒಂದು 2.5 ಇಂಚ್ ನೀರು ಬಂದಿದೆ.
ಓಕೆ
ಸೊ ತುಂಬ ಇನ್ನೂ ಬೇಕಾದ್ರೆ ಇನ್ನೊಂದು ಲೇಔಟು ಕೊಡ್ಬೋದು, ಅಷ್ಟು ನೀರು, ಅಂತರ್ಜಲ ಚೆನ್ನಾಗಿದೆ.
ಓಕೆ.
ಸೊ ಡ್ರೈನೇಜ್ ಕೆಲಸ ಎಲ್ಲ ಮುಗ್ದಿದೆ. ಇನ್ನೊಂದು ಟಾರ್ ರೋಡು ಮತ್ತು ಸ್ಟ್ರೀಟ್ ಲೈಟ್ ಒಂದು ಬಾಕಿ ಇದೆ.
ಈ ಸೈಟ್ನ ತೊಗೊತೀವಿ ಅಂತ ಹೇಳಿದಾಗ ಪ್ರತಿಯೊಬ್ಬರೂ ಒಂದು EMI options ಅಂತ ಹುಡುಕ್ತಾರೆ ಸರ್. ಸೊ EMI ಆಪ್ಷನ್ಸ್ಗಳು ಹೇಗೆ ಅವೈಲೇಬಲ್ ಇದೆ?
ಹೌದು ಸರ್, ಇದು residential DC conversion. So overall ನಿಮಗೆ ಈ ಖಾತಾ ಇದೆ.
ಓಕೆ
ಸೊ ನಿಮಗೆ ಬ್ಯಾಂಕ್ ಕಡೆಯಿಂದ 100% ನಿಮಗೆ ಲೋನ್ ಮಾಡಿಸ್ಕೊಡ್ತೀವಿ.
ಓಕೆ,
ಸೊ ನಾವು ಆಲ್ರೆಡಿ LIC ಕಡೆಯಿಂದ ಅಪ್ರೂವ್ ತೊಗೊಂಡಿದ್ದೀವಿ. ಸೊ ಇಲ್ಲಿ ನಿಮಗೆ 70-75%ವರೆಗೂ ಲೋನ್ ಆಗುತ್ತೆ. ರೆಸ್ಟ್ ಆಫ್ ಒಂದು 25% ನೀವು ಡೌನ್ ಪೇಮೆಂಟ್ ಮಾಡಿದ್ರೆ ಸಾಕು.
ಹಾಂ,
ಸೊ ಏನಂತಂದರೆ ನೀವು ಹೇಳ್ದಂಗೆ ಕರೆಕ್ಟು, ಯಾರು ಹಾರ್ಡ್ ಕ್ಯಾಶ್ ಅಂತೂ 20 ಲ್ಯಾಕ್ 30 ಲ್ಯಾಕ್ ಯಾರು ಇಟ್ಕೊಂಡಿರಲ್ಲ. ಸೊ ಏನವರು ಬಜೆಟ್ಗಳಿರ್ತದೆ ಒಂದು 2-3 ಲಕ್ಷ ಇಲ್ಲ ಒಂದು 5 ಲಕ್ಷ. ಸೊ ಅದನ್ನು ಡೌನ್ ಪೇಮೆಂಟ್ ಅಂತ ಮಾಡಿ ಬೇಕಾದ್ರೆ ಮಿಕ್ಕಿದ್ನ ಲೋನ್ ಹಾಕ್ಸ್ಕೊಂಡು ಅವರು ಒಂದು ಸ್ವಂತ ಇನ್ವೆಸ್ಟ್ಮೆಂಟ್ ಆರು ಮಾಡ್ಕೊಬೋದು, ಇಲ್ಲ ಸೂರ್ ಅಂತ ಮನೆ ಕಟ್ಕೊಂಡು ಇರ್ಬೋದು. ಜಾಗ ನಿಮಗೆ ಫಸ್ಟು ಪ್ರಾಕ್ಟಿಕಲಾಗಿ ವಿಸಿಟ್ ಮಾಡಿದ್ರೆ ಗೊತ್ತಾಗುತ್ತೆ.
ಹೌದು.
ಸೊ ಈಗ ಯಾರ್ಯಾರು ಚಾನಲ್ ನೋಡ್ತಿದ್ದಾರೆ, ಈ ವಿಡಿಯೋ ನೋಡ್ತಿದ್ದಾರೆ, ಪ್ರತಿಯೊಬ್ಬರಿಗೂ ನಾನು ಒಂದು ಸೈಟ್ ಮಾಡಬೇಕು ಅಂತ ಏನಾದ್ರು ಅನ್ಸಿದ್ರೆ ಜಸ್ಟ್ ನೀವು ಸೈಟ್ನ ವಿಸಿಟ್ ಮಾಡಿ. ಇದಕ್ಕಿನ್ನ ನಿಮಗೆ ಬೆನಿಫಿಟ್ಸು ಖಂಡಿತ ಸಿಗೋಕ್ಕೆ ಸಾಧ್ಯನೇ ಇಲ್ಲ.
ಯಾಕೆ ಅವರು ಅಷ್ಟು ವಿಶ್ವಾಸದಿಂದ ಹೇಳ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಹೇಳಿದರೆ, ಅವ್ರು ಮಾಡಿರುವಂತಹ 5 ಪ್ರಾಜೆಕ್ಟ್ಸ್ಗಳನ್ನು ಕೂಡ ಇಲ್ಲೇ ಸುತ್ತಮುತ್ತ ಮಾಡಿರುವಂತಹ ಪ್ರಾಜೆಕ್ಟ್ಸ್ಗಳು.
ಸುತ್ತಮುತ್ತನೇ ಮಾಡಿದ್ರು.
ಆ್ಯಂಡ್ ಎಲ್ಲ ಪ್ರಾಜೆಕ್ಟ್ಸಲ್ಲೂ ಕೂಡ ಕಂಪ್ಲೀಟಾಗಿ ಸೈಟ್ಸ್ಗಳೆಲ್ಲದನ್ನು ಕೂಡ ಸೇಲ್ ಆಗಿದೆ. ಆ್ಯಂಡ್ ನೀವು ಹಿಂದೆ ನೋಡ್ತಾ ಇರೋದು ಹಾಂ
ಮೇಯ್ನು ಸರ್ ಪರ್ವಾ ಡೆವಲಪರ್ಸ್ನ ನಂಬೋದು ಅವರು. ಸೊ ಇದು ಮೇಜರ್ ಥಿಂಗು. ಪರ್ವಾ ಡೆವಲಪರ್ಸಲ್ಲಿ ಏನಕ್ಕೆ ಬಂದು ಸೈಟ್ಗಳನ್ನ ತಗೊಂತಿದ್ದಾರೆ ಅಂತಂದರೆ, ನಾವು ಹೇಳ್ದಂಗೆ ಡೆವಲಪ್ಮೆಂಟ್ ಕೊಟ್ಟಿದ್ದೀವಿ, ಹೇಳ್ದಂಗೆ ಡಾಕ್ಯುಮೆಂಟ್ ಕೊಟ್ಟಿದ್ದೀವಿ, ಅವ್ರು ಹೇಳಿದ ಟೈಮ್ಗೆ ರಿಜಿಸ್ಟ್ರೇಷನ್ ಮಾಡಿಕೊಟ್ಟಿದ್ದೀವಿ.
ಹಾಂ
ಜಾಗ ನೋಡಿ ಇಷ್ಟ ಆಗಿ ಯಾವ್ದಾದ್ರು ಪರ್ಟಿಕ್ಯುಲರ್ ಸೈಟ್ ನಂಬರ್ ಸೆಲೆಕ್ಟ್ ಮಾಡಿ 30-40 ಇಮಿಡಿಯೇಟ್ ರಿಜಿಸ್ಟ್ರೇಷನ್ ಹೋಗ್ತೀನಿ ಅಂದವ್ರಿಗೆ, ಸೊ ಫ್ಲ್ಯಾಟ್ ಅವ್ರಿಗೆ 50 ರೂಪಾಯಿ ಪರ್ ಅಡಿಗೆ, ಪರ್ ಸ್ಕ್ವೇರ್ ಫೀಟ್ಗೆ ನಾವು ಡಿಸ್ಕೌಂಟ್ ಅಂತ ಕೊಡ್ತೀವಿ. 1850 ರೂಪಾಯಿ ಇದೆ.
ಹಾಂ
ಯಾರು ಇಮಿಡಿಯೇಟ್ ಫುಲ್ ಕ್ಯಾಶ್ ರಿಜಿಸ್ಟ್ರೇಷನ್ ಹೋಗ್ತಾರೆ ಅವ್ರಿಗೆ 1800 ರೂಪಾಯಿ ಮಾಡಿಕೊಡ್ತೀವಿ.
ಓಕೆ
ಆಲ್ಮೋಸ್ಟ್ ಒಂದು 60,000 ರೂಪಾಯಿ ನೆಗೋಷಿಯಬಲ್ ಸಿಗುತ್ತೆ ಅವ್ರಿಗೆ
ಸರ್, ಇವಾಗ ಈ ಒಂದು ಭೂಮಿಯ ಬೆಲೆ 1850 ರೂಪಾಯಿ ಸ್ಕ್ವೇರ್ ಫೀಟ್ಗೆ ಅಂತ ಹೇಳ್ತಾ ಇದ್ದೀರಾ.
ಪರ್ ಸ್ಕ್ವೇರ್ ಫೀಟ್. ಹೌದು ಸರ್, ಎಕ್ಸಾಕ್ಟ್ಲಿ.
ಸೊ ಇವಾಗ ಸ್ಕ್ವೇರ್ ಫೀಟಿಗೆ 1850 ಕೊಡಬೇಕು ಅಂತ ಹೇಳಿದ್ರೆ ಆ ಜಸ್ಟಿಫಿಕೇಶನ್ ಹೆಂಗೆ ಕೊಡ್ತೀರಾ ನೀವು?
ಹ್ಞೂ ಸರ್, ಇಲ್ಲದೆ ಪರ್ಟಿಕ್ಯುಲರ್ ಈ ಲೊಕೇಶನಲ್ಲೇ ಸೌತ್ ಅರ್ಬನಲ್ಲೇ 60% ಹೈಕ್ ಮಾಡಿದ್ದಾರೆ SR value ಮೇಲೆ. 1678 ರೂಪಾಯಿ ಇದೆ. ಇವಾಗ ಅವ್ರು ಹೇಳಿ ನಾವು ಮಾರ್ಕೆಟ್ ವ್ಯಾಲ್ಯೂ ಎಷ್ಟನ್ನ ಕೋಟ್ ಮಾಡಬೇಕು ಅಂತೇಳಿ. ಸೊ ಸುಮ್ಮನೆ ಅಂತೂ ಹೈಕ್ ಮಾಡಿಲ್ಲ. ಸೊ ಜಾಗ ಅಷ್ಟು ಡಿಮ್ಯಾಂಡ್ ಇದೆ. ಸೊ ಈಗ ಬೇರೆ ಕಡೆ ನೀವು ಹೇಳ್ದಂಗೆ ಕಡಿಮೆಗೆ ಸಿಗ್ಬೋದು ಸರ್. ಕಡಿಮೆಗೆ ಸಿಕ್ಕು ತಗೊಂಡ್ರು ಏನು ಲಾಭ ಇಲ್ಲ. ಸೊ ನಾವು ಎಲ್ಲರೂ ಇನ್ವೆಸ್ಟ್ಮೆಂಟ್ ಅಂತ ಮಾಡ್ತೀವಿ ಅಂದರೆ ಅದರಿಂದ ನಮಗೆ ಅಪ್ರಿಷಿಯೇಷನ್ ಅವರು ಸಿಗಬೇಕು, ಇಲ್ಲ ಜೊತೆಗೆ ಮನೆ ಕಟ್ಕೊಂಡು ಇರಬೇಕು ಅಂಥ ಲೊಕೇಶನಲ್ಲಿ ತಗೊಬೇಕು. ಜಸ್ಟಿಫಿಕೇಷನ್ ಕೊಡಬೇಕು ಅಂತಂದರೆ ಮೇಜರು ಸರ್ ಇದು ಪ್ರೈಮ್ ಲೊಕೇಶನ್ ಒಂದು, ಇನ್ನೊಂದು ರೆಸಿಡೆನ್ಷಿಯಲ್ DC conversion ಒಂದು, ಪೇಪರ್ ಕ್ಲಿಯರ್ ಆಗಿದೆ, ಕ್ವಾಲಿಟಿ ಬಂದೇ ಪೇಪರು. ನಾವು ಯಾವುದೇ ರೆವಿನ್ಯೂ ಸೈಟ್ ಆಗಲಿ ಇನ್ನೊಂದಾಗಲಿ ಯಾವುದೂ ಮಾಡ್ತಾ ಇಲ್ಲ. ಡೆವಲಪ್ಮೆಂಟ್ ನಡೀತಿರೋ ಜಾಗದಲ್ಲಿ ಮಾಡ್ತಾ ಇದ್ದೀವಿ. ಡೆವಲಪ್ಡ್ ಆಗಿರೋ ಜಾಗದಲ್ಲಿ ನಾವು ಮಾಡೋಕ್ಕಾಗಲ್ಲ, ಸ್ಯಾಚುರೇಟೆಡ್ ಆಗಿರುತ್ತೆ. ಡೆವಲಪ್ಮೆಂಟ್ ನಡೀತಿರೋ ಜಾಗದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತಂದಾಗ ಸ್ವಲ್ಪ ಪ್ರೈಸ್ ವೇರಿಯೇಷನ್ ಇರುತ್ತೆ. SR ವ್ಯಾಲ್ಯೂನೇ 1678 ರೂಪಾಯಿ ಇರಬೇಕಾದ್ರೆ ನೀವೇ ಥಿಂಕ್ ಮಾಡಿ. ಸೊ ಮಾರ್ಕೆಟ್ ವ್ಯಾಲ್ಯೂ ಎಷ್ಟು ಕೋಟ್ ಮಾಡಬೇಕು ಅಂತ ನಾವು ತೀರಾ ಕಮ್ಮಿ ಕೋಟ್ ಮಾಡಿದ್ವಿ. ಫಾರ್ ಎಕ್ಸಾಂಪಲ್ ಇವಾಗೆಲ್ಲ ಪ್ರೀ ಡೆವಲಪ್ಮೆಂಟ್ ನಡೀತಿದೆ, ನೀವು ಕಣ್ಮುಂದೆ ನೋಡ್ಬೋದು. ನೀವು ಇನ್ನೂ ಟಾರ್ ರೋಡ್ ಹಾಕಬೇಕು, ಇನ್ನೂ ಸ್ವಲ್ಪ ಕೆಲಸಗಳು ಒಂದು 30% ಬಾಕಿ ಇದೆ. ಸೊ ಇದೆಲ್ಲ ಆದಮೇಲೆ ನಾವು 2,000-2,500 ರೂಪಾಯಿ ಅಂತೂ ಕೋಟ್ ರೀಸೇಲ್ ಅಂತೂ ಆಗೇ ಆಗುತ್ತೆ. ಫಾರ್ ಎಕ್ಸಾಂಪಲ್ ಈಗ ದೊಡ್ಡ ಆಲ್ಮರ ಸುತ್ತಮುತ್ತನೇ ಒಂದು 2,500 ರೂಪಾಯಿ, 2,800 ರೂಪಾಯಿ ಎಲ್ಲ ಓಡ್ತಿದೆ. ಅಲ್ಲಿಂದ walkable distance, reasonable price. So ನಾನು ನಿಮಗೆ ತುಂಬ ಕಡಿಮೆ ಕೊಡ್ತಾಯಿದ್ದೀನಿ, ಕಂಪೇರ್ ಟು ಅದರ್ಸ್ ಕಡಿಮೆ ಕೊಡ್ತಾಯಿದ್ದೀನಿ ಅಂತ ಹೇಳ್ತಾ ಇಲ್ಲ. ಸೊ ನಾವು ಲೇಔಟ್ ಅಂತ ಮಾಡಿದ್ದೀವಿ, ಒಂದು ಜೆನ್ಯೂನ್ ಆಗಿ, ಒಂದು ಆನೆಸ್ಟಾಗಿ, ಒಂದು ಒಳ್ಳೆ ಹೆಲ್ಪ್ ಆಗಲಿ, middle class lower middle class ಜನಕ್ಕೆ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ನಾನು ಕಡಿಮೆ ಲಾಭಕ್ಕೆ ಕೊಡ್ತಾಯಿದ್ದೀನಿ ಸರ್. ಇದನ್ನು ಮೆನ್ಷನ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಕಡಿಮೆ ಪ್ರೈಸ್ಗೆ ಯಾರೂ ಕೊಡೋಕ್ಕೆ ಸಾಧ್ಯ ಇಲ್ಲ, ಲಾಸ್ ಮಾಡ್ಕೊಂಡು ಯಾರೂ ಕೊಡಲ್ಲ. ನಾನು ಕಂಪೇರ್ ಟು ಅದರ್ಸ್ ಕಡಿಮೆ ಲಾಭಕ್ಕೆ ಕೊಡ್ತಾಯಿದ್ದೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಕಡಿಮೆ ಬೆಲೆಗೂ ಕೂಡ ಸೈಟ್ ಸಿಕ್ಬಿಡುತ್ತೆ ಅಂತ ತುಂಬ ಜನ ಹೇಳ್ತಾರೆ.
ಸಿಗುತ್ತೆ ಸರ್, ಕಡಿಮೆ ಬೆಲೆಗೆ ಖಂಡಿತ ಸಿಗುತ್ತೆ.
ಹಾಂ
ಸೊ ನೀವೇನು ಮಾಡ್ತೀರಾ, ಕಡಿಮೆ ಬೆಲೆಗೆ ಸಿಕ್ತು ಅಂತ ತಗೊಂಡೋಗಿ ಒಂದು 5 ಲಕ್ಷಕ್ಕೋ 6 ಲಕ್ಷಕ್ಕೋ ಇನ್ವೆಸ್ಟ್ಮೆಂಟ್ ಮಾಡಿ ಬಿಡ್ತೀರಾ ಅನ್ಕೊಳ್ಳಿ. 10 ವರ್ಷ 5 ವರ್ಷ ಆದರೂ ಕೂಡ ಆ ಲೇಔಟ್ ಕಡೆ ನೀವು ತಿರುಗು ನೋಡಿರಲ್ಲ, ಆಮೇಲೆ ಹೋಗಿ ನೋಡ್ತೀರಾ ನೀವು.
ಹ್ಞೂ
ಸೊ ಏನು ಡೆವಲಪ್ಮೆಂಟ್ ಆಗಿರಲ್ಲ, ಬೊಂಬೆಗಳೆಲ್ಲ ಬೆಳ್ಕೊಂಡಿರುತ್ತೆ, ಗಿಡಗಳೆಲ್ಲ ಬೆಳ್ಕೊಂಡಿರುತ್ತೆ, ಸುತ್ತಮುತ್ತ ನಿಮ್ಗೆ ಏನೋ ಒಂದು ಅಪ್ರಿಷಿಯೇಷನು ಕಾಣ್ತಿರಲ್ಲ.
ಹಾಂ
ಸೊ ಇಲ್ಲಿ ನಾವೆಲ್ಲ ಮೇಂಟೆನೆನ್ಸ್ ಮಾಡ್ತಿರ್ತೀವಿ. ಮೇಂಟೆನೆನ್ಸ್ ಅನ್ನೋದಕ್ಕಿಂತ ನಾವು ಡಿಮ್ಯಾಂಡು ಇರೋ ಜಾಗದಲ್ಲಿ ಮತ್ತು ಅಪ್ರಿಷಿಯೇಷನ್ ಆಗೋ ಜಾಗದಲ್ಲೇ ಲೇಔಟ್ ಮಾಡೋದು.
ಹಾಂ
ಮೇಜರಾಗಿ ರೆಸಿಡೆನ್ಷಿಯಲ್ DC conversion ಆಗಿರೋದ್ರಿಂದ whenever comes BBMP limits ಅಂತ ಬಂದಾಗ ವಿತೌಟ್ ಎನಿ ರಿಸ್ಟ್ರಿಕ್ಷನ್ಸ್ ನಿಮಗೆ ಬೆನಿಫಿಟ್ಸ್ ಎಲ್ಲ ಸಿಗ್ತಾ ಹೋಗುತ್ತೆ.
ಓಕೆ
ಸೊ ಖಾತಾ ಎಕ್ಸ್ಟ್ರಾಕ್ಟ್ ಆಗ್ತಾ ಹೋಗುತ್ತೆ ನಿಮಗೆ. ಸೊ ನಿಮಗೆ ಒಂದು 5-6 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಇರೋದ್ರಿಂದ BBMP limits ಆರಾಮ್ಸೆ ಬಂದು ಇಲ್ಲಿ ಇನ್ವೆಸ್ಟ್ಮೆಂಟ್ ಅಂತ ಮಾಡ್ಬೋದು. ಸರ್, ನಮ್ಮಲ್ಲಿ ಈ ಪರ್ಟಿಕ್ಯುಲರ್ ಏನು ನಾವು ತೋರಿಸ್ತಾ ಇದ್ದೀವಿ ಜಾಗ ಆಲ್ರೆಡಿ ರಿಜಿಸ್ಟ್ರೇಷನ್ ಕಂಪ್ಲೀಟ್ ಆಗಿದೆ.
ಓಕೆ.
ಆ ಪೇಪರ್ಸ್ಗಳನ್ನ ತೋರಿಸ್ತೀವಿ ನಿಮಗೆ, ರೆಫರೆನ್ಸ್ ಕಣ್ಮುಂದೆನೇ ಇದೆ. ಆಲ್ಮೋಸ್ಟ್ ಒಂದು 50ರಿಂದ 60 ಜನ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ ಇಲ್ಲಿ. 50 ಜನ 60 ಜನ ಬಂದು ಜಾಗ ನೋಡಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ. ಆ ಲೇಔಟ್ನ ನಾವು ಶೂಟ್ ಮಾಡಿಸ್ತಾ ಇರೋದು. ವಿಡಿಯೋ ನೋಡ್ಬಿಟ್ಟು ಯಾರ್ಯಾರು ಪ್ರತಿಯೊಬ್ಬರಿಗೂ ಸೈಟ್ ನೋಡಬೇಕು ಅನ್ಸುತ್ತೆ, ಬಂದು ಸೈಟ್ ನೋಡಿ, ಆಮೇಲೆ ನೀವು ಡಿಸೈಡ್ ಮಾಡಿ. ಸರ್, ಮೇಜರಾಗಿ ಡಾಕ್ಯುಮೆಂಟ್ ಬಂದು 1960ರಿಂದ ಟಿಲ್ 2023ವರೆಗೂ ಏನೇನು ಡಾಕ್ಯುಮೆಂಟ್ ಬೇಕು ಅದೆಲ್ಲ ಸಿಗುತ್ತೆ. ಮೇಜರಾಗಿ ಪರ್ವಾ ಡೆವಲಪರ್ಸ್ನ ನಂಬಕ್ಕೆ ಇದೇ ಕಾರಣ ಸರ್.
ಈ ಲೇಔಟಿನ ಹತ್ರದಲ್ಲಿ ನಾಡಪ್ರಭು ಕೆಂಪೇಗೌಡ BDA layout ಬರ್ತಾ ಇದೆ. ಅದು ಸುಮಾರು 5,000 ಎಕರೆಯಲ್ಲಿ ಇರೋದು ಆ್ಯಂಡ್ 60,000 ಸೈಟ್ಸ್ಗಳಿರುತ್ತೆ. ಪ್ಲಸ್ ಅದ್ರ ಜೊತೆಗೆ ಒಂದು 4 ಲಕ್ಷ ಪಾಪ್ಯುಲೇಷನ್ ಕ್ರಿಯೇಟ್ ಆಗುತ್ತೆ ಅಲ್ಲಿ. ಸೊ ಈಗ ಗ್ರಾಹಕರು ಸೈಟ್ ವಿಸಿಟ್ ಮಾಡಬೇಕು ಅಂತ ಹೇಳಿದ್ರೆ ಜಾಗ ನೋಡೋದಕ್ಕೆ ಯಾವ ರೀತಿಯಾದಂಥ ಫೆಸಿಲಿಟೀಸ್ಗಳಿದೆ?
ಸರ್, ಕಂಪ್ಲೀಟ್ ಸರ್ವಿಸ್ ನಮ್ಮ ಕಡೆಯಿಂದನೇ ಇರುತ್ತೆ. ಅವ್ರ ಸೈಟು ಬಂದು ನೋಡಿ ಎಲ್ಲ ಓಕೆ ಮಾಡಿ ಹೋಗೋವರೆಗೂ ನಾವೇ ಕ್ಯಾಬ್ ಫೆಸಿಲಿಟೀಸ್ ಕೊಡ್ತೀವಿ. ಸೊ ಯಾವುದೇ ಬೆಂಗಳೂರಲ್ಲಿ ಯಾವುದೇ ಒಂದು ಲೊಕೇಶನಲ್ಲಿ ಇದ್ರೂ ಕೂಡ ಅಲ್ಲಿಗೆ ಪಿಕಪ್ ಅಂತ ಕೊಡ್ತೀವಿ. ನಮ್ಮ ಎಕ್ಸಿಕ್ಯೂಟಿವ್ಗೂ ನಿಮಗೆಲ್ಲ ಸುತ್ತಮುತ್ತ ಸರೌಂಡಿಂಗ್ ಎಲ್ಲ ಡೆವಲಪ್ಮೆಂಟ್ ಮಾಡಿ ಎಲ್ಲ ಎಕ್ಸ್ಪ್ಲೇನ್ ಮಾಡಿ ಆಫೀಸ್ ಹತ್ರ ಕರ್ಕೊಂಬರ್ತಾರೆ. ಇಲ್ಲ ಡೈರೆಕ್ಟ್ ನೀವು ಆಫೀಸ್ ಹತ್ರ ಬಂದು ಆಮೇಲೆ ಲೇಔಟ್ ಹತ್ರ ಬಂದು ಬರ್ತೀನಿ ಅಂದರೂ ಕೂಡ ನಮ್ಮ ಆಫೀಸ್ ಇರೋದು ನಾಗರಬಾವಿ BDA complex ಹತ್ರ. ಅಲ್ಲಿ ನೀವು ಲ್ಯಾಂಡ್ ಮಾರ್ಕ್ ಅಲ್ಲಿಗೆ ಬಂದು ಕಾಲ್ ಮಾಡಿದ್ರು ಸಾಕು, ಅಲ್ಲಿ ನಿಯರ್ ಬೈ ಇದೆ ನಮ್ಮ ಆಫೀಸು ಪರ್ವಾ ಡೆವಲಪರ್ಸ್ ಅಂತ.